Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಶುಕ್ರವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಶುಕ್ರವಾರ ಏನೆಲ್ಲ ಆಯಿತು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ಲಾಗು ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿರಿ ಅಂತ ಕೇಳ್ತಾ ಇದ್ದೀನಿ. ನೀವು ಕೂಡ ಲೈಕ್ ಕೊಡ್ತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ ನಾನು ಕೇಳೋದ್ರಿಂದ. ನೀವು ಕೊಡುವಂಥ ಲೈಕ್ ತುಂಬ ಮುಖ್ಯ. ಹಾಗಾಗಿ ಈಗ ನೋಡ್ಬೋದು, ಬೆಳಿಗ್ಗೆ ನಾನು ಪಾಸ್ತಾ ಮಾಡ್ತಾಯಿದ್ದೆ. ಹಿಂದಿನ ದಿವಸನ ನಮಿತ ಪಾಸ್ತಾ ಮಾಡು ಅಂತಂದು ಹೇಳಿದ್ಲಲ್ಲ, ಅದಕ್ಕೆ ಪಾಸ್ತಾ ಮಾಡಿದ್ರಾತು ಕೇಳಾಕತ್ತಾಳ ಅಂಥೇಳಿ ಆಕೆ ಪೂರ್ತಕ ಪಾಸ್ತಾ ಮಾಡಿದ್ದೀನಿ. ನೋಡ್ಬೋದು, ಬಿಸಿನೀರಾಗ ಹಾಕಿ ಕುದ್ಸಾಕ ಕುದ್ಸಾಕ ಇಟ್ಟೀನಿ ಪಾಸ್ತಾನ. ಆಲ್ರೆಡಿ ಕುದ್ದಿದ್ದವು. ಇಲ್ಲಿ ತರಕಾರಿನೂ ಕೂಡ ಹೆಚ್ಚಿಟ್ಕೊಂಡಿನಿ, ಈರುಳ್ಳಿ, ಟೊಮೆಟೊ ಎಲ್ಲನೂ. ಈಗ ನೋಡಿರಿ, ಒಗ್ಗರಣೆ ಕೊಟ್ಟಿದ್ದೀನಿ. ಒಗ್ಗರಣೆಗೆ ನೋಡ್ಬೋದು, ಎಣ್ಣೆ ಮತ್ತು ಸ್ವಲ್ಪ ತುಪ್ಪ ಹಾಕಿದ್ದೆ. ಬೆಣ್ಣೆ ಖಾಲಿಯಾಗಿತ್ತು, ಹಾಗಾಗಿ ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ತುರಿದಿರುವಂಥ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡಿನಿ. ನೋಡಿರಿ, ತುರಿದ್ರೆ ಇಷ್ಟು ಸಣ್ಣದಾಗಿ ಬರುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕೆ. ಕಟ್ ಮಾಡಿ ಹಾಕಿದ್ರೆ ಸ್ವಲ್ಪ ಪೀಸ್ ದೊಡ್ಡ ದೊಡ್ಡ ಆಗಿಬಿಡ್ತಾವೆ, ಅದು ಬಾಯ ಸಿಗುತ್ತೆ. ಹಾಗಾಗಿ ಇದಾದ್ರೆ ಬಾಯ ಸಿಗಲ್ಲ, ಚೆನ್ನಾಗಿರ್ತೈತಿ ಅಂತ ಹೇಳ್ಬಿಟ್ಟು ತುರಿದ್ಬಿಟ್ಟು ಹಾಕಿದ್ದೀನಿ. ಈಗ ನೋಡಿರಿ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕಿ ಫ್ರೈ ಮಾಡ್ಕೊಳಕತ್ತೀನಿ. ರೆಸಿಪಿ ಏನು ಪೂರ್ತಿ ಶೇರ್ ಮಾಡಿಲ್ಲ, ಯಾಕಂದ್ರೆ ಆಲ್ರೆಡಿ ಶೇರ್ ಮಾಡಿದ್ದೀನಿ ಪಾಸ್ತಾ ರೆಸಿಪಿನ. ಹಾಗಾಗಿ ಸಿಂಪಲ್ಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೋಡ್ಬೋದು, ಒಗ್ಗರಣೆ ಕೊಡಾಕತ್ತಿದ್ದೆ. ಆಲ್ರೆಡಿ ಟೈಮ್ ಆಗಿತ್ತು ಮತ್ತು ಆಕಿನೂ ಕೂಡ ರೆಡಿಯಾಗಿ ಬಂದಿದ್ಲು ಜಳಕ ಮಾಡಿ. ಹಂಗಾಗಿ ಆಕಿಗೆ ಪಾಸ್ತಾನ ಮಾಡಿಕೊಟ್ರಾಯ್ತು ಅಂಥೇಳಿ ಮಾಡಾಕತ್ತೀನಿ ಫ್ರೆಂಡ್ಸ್. ಉಪ್ಪು ಹಾಕ್ತಾಯಿದ್ದೀನಿ ಪಾಸ್ತಾಕ. ಒಂದು ಸ್ಪೂನ್ ಆಲ್ರೆಡಿ ನಾವು ಕುದಿಸ್ಬೇಕಾದ್ರೆ ಹಾಕಿರ್ತೀವಿ. ಒಗ್ಗರ್ಣೆಗೆ ಒಂದು ಸ್ವಲ್ಪ ಹಾಕಿದ್ರೆ ಸಾಕು. ಸಾಸ್ಗಳಿಗೂ ಕೂಡ ಉಪ್ಪು ಇರುತ್ತೆ ಸಾಸಲ್ಲಿ. ಹಾಗಾಗಿ ಈಗ ಮಸಾಲೆ ಐಟಮ್ ಎಲ್ಲನೂ ಹಾಕಿ ಮಾಡ್ತೀನಿ. ಏನಪ್ಪ ಅಂತಂದರೆ ಫ್ರೆಂಡ್ಸು, ನಾನು ತುಂಬ ದುಬಾರಿದು ಒಂದು ಫೋನನ್ನು ತೊಗೊಂಡೆ. ಇವಾಗ ಒಂದು ನಾಲ್ಕು ತಿಂಗಳಾಯ್ತು ನಾನು ಮತ್ತೆ ರೀಸ್ಟಾರ್ಟ್ ಮಾಡಿಕೊಂಡು ವ್ಲಾಗ್ಸ್ನ. ಮುಂಚೆಕ್ಕೆ ಎಲ್ಲ ನಾನು ಬಿಟ್ಟು ಬೇಸರಲ್ಲೇ ವೀಡಿಯೋ ಹಾಕ್ತಿದ್ದೆ. ಬಟ್ ಇವಾಗ ಹುಷಾರಿಲ್ಲ ಅಂದ್ರೆ ಮಾತ್ರ ನಾವು ವೀಡಿಯೋ ಹಾಕೋಂಗಿಲ್ಲ. ಮಿಕ್ಕಿದ ಟೈಮಲ್ಲಿ ನಾನು ದಿನಾಲೂ ವೀಡಿಯೋ ಹಾಕ್ತಾಯಿದ್ದೀನಿ. ಬಟ್ ಯಾಕೋ ಏನೋ ಗೊತ್ತಿಲ್ಲ, ಈ ಮಂತ್ ಅಂತೂ ಅಷ್ಟು ವ್ಯೂಸ್ ಅಂತೂ ಇಲ್ಲವೇ ಇಲ್ಲ. ತುಂಬ ಅಂದರೆ ತುಂಬ ಕಡಿಮೆ ವ್ಯೂಸ್ ಬರ್ತಾಯಿದ್ದಾವೆ. ನನಗೆ ಒಂದೂವರೆ ಸಾವಿರ, ಎರಡು ಸಾವಿರ ಬಂದ್ರೆ ನನಗೆ ಖುಷಿಯಾಗಿರ್ತಿದ್ದೆ. ಬಟ್ ಇತ್ತೀಚೆಗೆ ಒಂದು ಒಂದು ವಾರದಿಂದ ಬರೀ ಒಂದು ಸಾವಿರನೂ ಬರ್ತಾಯಿಲ್ಲ. ಹಾಗಾಗಿ ಈಗ ಎರಡು ದಿವಸದಿಂದ ಅಂತೂ ಒಂದು ಸಾವಿರನೂ ಇಲ್ಲ, ಎಂಟುನೂರು ಒಂಬೈನೂರು ಈ ಥರ ಬರಾಕತ್ತವು. ಈ ರೀತಿನ ನನಗೆ ಹೋದ ಸಲ ಡಿಮೋಟಿವೇಶನ್ ಆಗಿಬಿಟ್ಟಿದ್ದೆ ನಾನು.
ಏನು ಮಾಡಿದ್ರೆ ಏನು ಪ್ರಯೋಜನ, ಬರೀ ಏಳ್ನೂರು ಆರುನೂರು ಎಂಟುನೂರು ಹಿಂಗೆ ವ್ಯೂಸ್ ಬರ್ತಾವಲ್ಲ ಅಂತೇಳ್ಬಿಟ್ಟು ತುಂಬ ಬೇಜಾರಾಗಿ ವ್ಲಾಗ್ಸ್ ಮಾಡೋದು ಬಿಟ್ಬಿಟ್ಟಿದ್ದೆ. ಆಮೇಲೆ ಈ ಚಾನೆಲ್ಗೆ ನಾನು ವೀಡಿಯೋನ ಹಾಕ್ತಾನೇ ಇರಲಿಲ್ಲ. ಒಂದು ಎಂಟು ತಿಂಗಳ ಈ ಚಾನೆಲ್ಗೆ ವಿಡಿಯೋ ಹಾಕ್ತಾನೇ ಇರಲಿಲ್ಲ. ಅದು ನಂದು ರೆಸಿಪಿ ಚಾನೆಲ್ ಐತೆ ನೋಡಿರಿ. ಕೆಲವೊಬ್ರು ಹೇಳ್ತಾರೆ, ಒಂದು ಚಾನೆಲ್ನಲ್ಲಿ ವ್ಯೂಸ್ ಬಂದಿಲ್ಲ ಅಂದರೆ ಇನ್ನೊಂದು ಹೊಸ ಚಾನೆಲ್ ಮಾಡಿಕೊಂಡು ಆ ಚಾನೆಲ್ಗೆ ವೀಡಿಯೋ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಗ್ರೋ ಆಗುತ್ತಾ ಅಂತಂದು ಹೇಳ್ತಿದ್ರು. ಹಾಗಾಗಿ ನಾನು ಈ ಚಾನೆಲ್ ಬಿಟ್ಟ ಬಿಟ್ಟೆ. ಯಾಕೋ ಏನು ಈ ಚಾನೆಲ್ನಲ್ಲಿ ವ್ಯೂಸ್ ಬರ್ತಾಯಿಲ್ಲ, ಆ ಚಾನೆಲ್ಗಾದರೂ ಹಾಕಿ ನೋಡಿದ್ರಾಯ್ತು ಅಂತ ಹೇಳಿಬಿಟ್ಟು ಅದಕ್ಕೆ ವೀಡಿಯೋ ಹಾಕಿ ನೋಡ್ತಿದ್ದೆ, ಹಾಕಿದ್ದೆ. ಅಲ್ಲಿನೂ ಅಷ್ಟೇ, ಎಷ್ಟು ಅಷ್ಟೇ ಅಷ್ಟಕ್ಕಷ್ಟೇ ಬರ್ತಾಯಿದ್ವು. ಬಟ್ ಅದರಿಂದ ನನಗೇನು ಒಂದು ರೂಪಾಯಿನೂ ಬರಲಿಲ್ಲ ಆ ಚಾನೆಲಿಂದ. ಯಾಕಂದ್ರೆ ಎಲ್ಲ ಚೆನ್ನಾಗೇ ಐತಿ ಚಾನೆಲ್, ಮಾನಿಟೈಸೇಷನ್ ಆನ್ ಆಗೈತಿ, ಅರ್ನಿಂಗು ಕೂಡ ಆಗಕತ್ತಿತ್ತು. ಬಟ್ ಅದಕ್ಕೆ ನಂದು ಇದು ಏನಪ್ಪ ಅಂದರೆ ಅಕೌಂಟ್ ತೊಗೊತಾ ಇಲ್ಲ. ಒಂದು ಅಕೌಂಟ್ ಈಗ ಆಲ್ರೆಡಿ ನಾನು ಇದಕ್ಕೆ ಕೊಟ್ಬಿಟ್ಟಿದ್ದೀನಿ ಈ ಚಾನೆಲ್ಗೆ, ಶ್ರೀದೇವಿ ಸಿಂಪಲ್ ಚಾನೆಲ್ಗೆ. ಆ ಚಾನೆಲ್ಗೆ ಬೇರೆ ಅಕೌಂಟ್ ಕೇಳ್ತಾ ಇತ್ತು. ನಮ್ಮ ಮನೆಯವ್ರಿಗೆ ಮಾಡಿಕೊಡ್ರಿ, ನಿಮ್ದು ಅಕೌಂಟ್ ಹಾಕಿಕೊಡ್ರಿ, ಬಂದ್ರೆ ಅಲ್ಲಿ ನಿಮ್ಮ ಅಕೌಂಟ್ಗೆ ಏನೋ ಬರುತ್ತಾ ಅಂತಂದ್ರೆ ಅವರು ಏನು ಮಾಡಿ ಕೊಡಲೇ ಇಲ್ಲ. ಹಾಗಾಗಿ ನಾನು ಸುಮ್ಮನೆ ಬಿಟ್ಬಿಟ್ಟೆ ಅತ್ಲಾಗ, ಬೇಡ ಬೇಡ ಬಿಡು, ಏನು ಬೇಡ ಅಂತೇಳ್ಬಿಟ್ಟು ಬಿಟ್ಟ ಬಿಟ್ಟಿದ್ದೆ, ಯೂಟ್ಯೂಬ್ ಮಾಡೋದೇ ಬಿಟ್ಬಿಟ್ಟಿದ್ದೆ. ಅದ್ರಾಗ ನೋಡಿದ್ರೆ ಹಂಗಾಯಿತು. ನನ್ನ ಅಕೌಂಟೆ ತೊಗೊಂಬಿಟ್ಟಿದ್ರೆ ಎರಡು ಚಾನೆಲ್ನಿಂದ ಬಂದಿಷ್ಟು ಬಂದದ್ದು ಬಂದಿದ್ದು ಎಲ್ಲ ನನ್ನ ಅಕೌಂಟ್ಗೆ ಬರ್ತಿತ್ತು ಒಂದು ಸ್ವಲ್ಪ. ಅದು ನನ್ನ ಅಕೌಂಟ್ ತೊಗೊತಾನೇ ಇಲ್ಲ. ಹಾಗಾಗಿ ನಾನು ಯಾಕೋ ಏನೋ ಒಟ್ಟು ತಲೆ ಕೆಟ್ಟಂಗಾಗಿ ಅದನ್ನು ಮಾಡೋಕ್ಕೂ ಮನಸ್ಸಾಗಲಿಲ್ಲ, ವ್ಯೂಸನ್ನು ಬರೋದಿಲ್ಲ ಬಿಡು ಅಂತ ಹೇಳ್ಬಿಟ್ಟು ಬಿಟ್ಟ ಬಿಟ್ಬಿಟ್ಟೆ. ಎರಡು ಚಾನೆಲು ಬಂದ್ ಮಾಡಿ ಕೂತ್ಕೊಂಡ್ಬಿಟ್ಟಿದ್ದೆ. ಈ Shridevi Simple Life ಚಾನಲ್ ಅಂತೂ ಎಂಟು ತಿಂಗಳದಿಂದ ಬಿಟ್ಟ ಬಿಟ್ಟಿದ್ದೆ. ಮತ್ತು ಅದ್ರಾಗ ಒಂದು ಮೂರು ತಿಂಗಳದಿಂದ ಬಿಟ್ಟಿದ್ದೆ. ಹಿಂಗಾಯ್ತು ನೋಡಿರಿ. ಹಂಗಾಗಿ ಅವಾಗ ಬಿಟ್ಟಿದ್ದೆ. ಬಿಟ್ಬಿಟ್ಟು ಫೋನ್ ಒಂದು ಬೇರೆ ನಂಗೆ ಹಾಳಾಗ್ಬಿಟ್ಟಿತ್ತು. ಫೋ ಫೋನಲ್ಲಿ ಕ್ಲ್ಯಾರಿಟಿ ಅದೆಲ್ಲ ಚೆನ್ನಾಗೇ ಇರಲಿಲ್ಲ. ಹಾಗಾಗಿ ವ್ಯೂಸ್ ಏನಾದರೂ ಚೆನ್ನಾಗಿ ಬರ್ತಾ ಇಲ್ವೋ ಏನೋ ಅಂತ ನಾನು ಹಿಂಗೆ ಅಂದ್ಕೊಂಡು ಮತ್ತೆ ಮಾಡಬೇಕು ಅನ್ನೋದೊಂದು ತಲೆಯಾಗ ಬಂತು. ಹಾಗಾಗಿ ನಮ್ಮ ಮನೆಯವ್ರಿಗೆ ಒಂದು ಫೋನ್ ಕೊಡಿಸ್ರಿ ಅಂತಂದೆ. ಅವರು ಫೋನ್ ಕೊಡಿಸಿದ್ರು. ಫೋನ್ ತೊಗೊಂಡು ವಿಡಿಯೋ ಮಾಡೋಕೆ ನಿಂತೆ. ಚೆನ್ನಾಗೇ ಬಂದು ನನಗೊಂದು ಎರಡು ಸಾವಿರ ವ್ಯೂಸ್ ಬಂದ್ರೆ ನಂಗೆ ಖುಷಿ ಇರುತ್ತೆ. ಚೆನ್ನಾಗೇ ಬರ್ತಿದ್ವು ಒಂದು ಮೂರು ತಿಂಗಳದಿಂದ. ಬಟ್ ಈ ತಿಂಗಳದಿಂದ ಅಂತೂ ವ್ಯೂಸ ಕಡಿಮೆ ಆಗಿಬಿಟ್ಟವು ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿರಿ, ಈಗ ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ ಲಾಗ್. ಮಧ್ಯಾಹ್ನ ಆಗೈತಿ, ಆಲೆ ಟೈಮ್ ಮೂರು ಗಂಟೆ ಆಯಿತು. ಬೆಳಿಗ್ಗೆ ಅದೇ ಎಲ್ಲ ಕೆಲಸ ಮುಗಿಸ್ಕೊಂಡ್ವಿ. ಬೆಳಿಗ್ಗೆ ನಾಷ್ಟ ಗೀಷ್ಟ ಮಾಡಿದ್ವಿ. ನಾಷ್ಟ ಆದಮೇಲೆ ಈಕಿ ಮಲ್ಕೊಂಡ್ಲು. ವಿಡಿಯೋ ಎಡಿಟ್ ಮಾಡಿ ಹಾಕಿದೆ. ಯಾಕೋ ಇವತ್ತು ಸುಸ್ತಾಗ್ಯಾಳ ಈಕಿ, ಹಂಗಾಗಿ ನಿದ್ದೆ ಭಾಳ ಹಾಕಸಾಕತ್ತಿದ್ಲು. ಮನಗಿಸಿದ್ರಾಯ್ತು ಅಂತ ಹೇಳ್ಬಿಟ್ಟು ಮನಗಿಸಿದ್ದೆ, ಮಕ್ಕೊಂಡಿದ್ಲು. ಎದ್ಲು, ಎದ್ಮೇಲೆ ಸ್ನಾನ ಗೀನ ಮಾಡಿಸಿ ಊಟ ಮಾಡಿಸಿ ಇವಾಗ ಮತ್ತೆ ಕಂಟಿನ್ಯೂ ಮಾಡಿದ್ರಾಯ್ತು ಅಂತ ಮಾಡಾಕತ್ತೀನಿ ನೋಡ್ರಿ. ಹಾಂ, ಸಾಂಗ್ ಕೇಳಾಕುಂತಾಳ, ಅಳಾಕುಂತಿದ್ಲು. ಊಟ ಮಾಡಿ ನಿಂದ್ರಿಸಿದ್ದೆ, ಅಳಾಕುಂತಿದ್ಲು. ಅದಕ್ಕೆ ಸಾಂಗ್ ಹಾಕಿದ್ದೆ ಆಕಿಗೆ. ಸಾಂಗ್ ಕೇಳಾಕಿ ನಾನು ಪಾತ್ರೆ ಎಲ್ಲ ತೊಳಿಬೇಕು. ಈಗ ನಾಷ್ಟ ಮಾಡಿದ್ದು, ಈಗ ಆಕಿಗೆ ಊಟ ಮಾಡಿಸಿದ್ದು, ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಬಾತ್ರೂಮ್ ಕ್ಲೀನ್ ಮಾಡ್ಕೋಬೇಕು. ಬಾತ್ರೂಮ್ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡ್ತೀನಿ. ಬೆಳಿಗ್ಗೆ ಮಾಡೋಕ್ಕಾಗಲಿಲ್ಲ ಇವತ್ತು, ಹಾಗಾಗಿ ಶ್ರಾವಣ ಶುಕ್ರವಾರ ನೋಡಿರಿ, ಇವತ್ತು ಮಾಡೋಕ್ಕಾಗಲಿಲ್ಲ ಬೆಳಿಗ್ಗೆ. ಆದ್ರೆ ಮುಂದಿನ ವಾರ ಮಾಡ್ತೀನಿ. ಬೆಳಿಗ್ಗೆ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ನಿನ್ನೆ ಅಮಾವಾಸ್ಯೆ ಇತ್ತು. ಅಮಾವಾಸ್ಯೆ ದಿವಸ ಎಲ್ಲ ದೇವ್ರ ವಸ್ತುಗಳನ್ನ ಕ್ಲೀನ್ ಮಾಡಿ ಇಟ್ಕೊಳಕ್ಕಾಗಲ್ಲ, ಮತ್ತು ಅಮಾವಾಸ್ಯೆ ಪೂಜೆನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಇವತ್ತು ಮಾಡ್ಕೊಂಡ್ರಾಯ್ತು ಅಂಥೇಳಿ ಸಂಜೆ ಮುಂದೆ ಮಾಡಿದ್ರಾಯ್ತು. ಈಗೆಲ್ಲ ಮನೆ ಅಂತೂ ಎಲ್ಲ ಕ್ಲೀನ್ ಮಾಡೀವಿ. ಬೆಳಿಗ್ಗೆ ನಾನೆಲ್ಲ ಒರೆಸೀವಿ, ಕಸ ಗುಡಿಸಿ ಎಲ್ಲ ಮಾಡೀವಿ. ಈಗೇನಿಲ್ಲ, ಸ್ವಲ್ಪ ಈಗ ಮತ್ತೆ ಹಂಗೆ ಪಾತ್ರೆ ಬೀಳ್ತಾನೆ ಇರ್ತಾವೆ. ಊಟ ಮಾಡ್ತೀವಿ, ಬೆಳಗ್ಗೆ ಊಟ ಮಾಡ್ತೀವಿ, ಮತ್ತು ಮಧ್ಯಾಹ್ನ ಊಟ ಮಾಡ್ತೀವಲ್ಲ, ಅದ್ರವೆಲ್ಲ ಪಾತ್ರೆ ಇರ್ತಾವೆ. ಅವನ್ನೆಲ್ಲ ತೊಳೆದು ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ನಿಂತಾಳ್ರಿ, ಸೀದಾ ಅಲ್ಲಿಗೆ ಹೊಕ್ಕಾಳ ಕಿಟಕಿಗೆ. ಆ ಕಿಟಕಿ ಒಂದಿಟ್ಟು ಬಿಟ್ರೆ ಸಾಕು, ಇನ್ನೇನಿಲ್ಲ. ಇವತ್ತು ಎರಡು ಬ್ಲ್ಯಾಂಕೆಟ್ ವಾಶ್ ಮಾಡಿ ಹಾಕಿದ್ವಿ, ಹಾಕಿದೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ನೆ. ಸ್ವಲ್ಪ ಅದಾವು ಪಾತ್ರೆ ನೋಡಿ, ಸ್ವಲ್ಪ ಆಯಿತು. ಒಂದು ಕುಕ್ಕರ್, ಒಂದು ಸಾರಿಂದು, ಒಂದೆರಡು ಪ್ಲೇಟ್ ಅದಾವು. ಅದಕ್ಕೆ ಲಗು ಲಗು ತೊಳೆದು ಇದು ನನ್ನ ಒಂದು ಸ್ವಲ್ಪ ಅನ್ನ ಐತಿ ತೆಗೆದಿಟ್ಟು ಅವನ್ನೆಲ್ಲ ಜೋಡಿಸ್ಕೊಂಡು ಹಾಂ ಈಗ ಊಟ ಮಾಡಿದ್ನೆ, ಹಾಗಾಗಿ ಡ್ರೈ ಬಂತು ಮಾಡ್ತೀನಿ ಫ್ರೆಂಡ್ಸ್. ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿರಿ, ಸಾಯಂಕಾಲದ್ದು ಎಲ್ಲ ಕೆಲಸ ಮುಗೀತು. ಕಸ ಗುಡಿಸೋದು, ಪಾತ್ರೆ ತೊಳೆಯೋದು ಎಲ್ಲ ಮುಗೀತು. ಅದನ್ನೇನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ದಿನಾಲ ಅದನ್ನೇ ಮಾಡ್ತೀನಲ್ಲ, ಹಾಗಾಗಿ ಮಾಡಲಿಲ್ಲ. ಡೈರೆಕ್ಟು ಸ್ನಾನ ಮಾಡ್ಕೊಂಬಂದೆ. ಬಾತ್ರೂಮನ್ನು ಕೂಡ ತೊಳೆದೆ, ಬಾತ್ರೂಮ್ ತೊಳೆದು ಬಂದೆ. ಈಗ ಸ್ನಾನ ಮಾಡ್ಕೊಂಬಂದೀನಿ, ರೆಡಿನೂ ಕೂಡ ಆಗೀನಿ. ತಲೆ ಅಷ್ಟೇ ಒರೆಸ್ಕೊಳಕತ್ತೀನಿ. ತಲೆ ಒರೆಸ್ಕೊಂಡ್ಬಿಟ್ಟು ದೇವ್ರದ್ದು ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಬೇಗ ಬೇಗ ಟೈಮ್ ಆಯಿತು, ಐದು ಗಂಟೆ ಆಯಿತು. ಪೂಜೆ ಯಾವಾಗ ಆಕೈತೆ ಗೊತ್ತಿಲ್ಲ. ಅವನ್ನೆಲ್ಲ ತಿಕ್ಕಿ ತೊಳೆದು ಒರೆಸ್ಕೊಳೋರಿಗಿನ ಒಂದು ತಾ ಒಂದು ತಾಸು ಬೇಕು. ಆರು ಗಂಟೆ ಆಕೈತಿ. ಆರರಿಂದ ಪೂಜೆ ಸ್ಟಾರ್ಟ್, ಆರರಿಂದ ಏಳು ಗಂಟೆ ಆಗುತ್ತೆ ಅನ್ಸುತ್ತೆ ಇವತ್ತು ಪೂಜೆ ನಂದು. ಏನು ಮಾಡೋಕ್ಕಾಗಲ್ಲ ನೋಡಿರಿ, ಒಂದೊಂದು ದಿನ ಆಕ್ಕತಿ ಹಿಂಗೆ, ಹೆಂಗೆ ಬರುತ್ತೆ ಹಂಗೆ ಹೋಗೋದು ಸುಮ್ಮನೆ. ನಂದು ಹೇರ್ ಕಟ್ಟಿಂಗ್ ಈ ಥರ ಐತೆ ನೋಡಿರಿ, ತೋರಿಸೇ ಇಲ್ಲ ನಾನು, ಭಾಳ ದಿನ ಆಯಿತು ಮಾಡಿಸ್ಕೊಂಡು.
ನಾವೇನು ಸೋಫಾದ ಮ್ಯಾಗ ಹಾಕಿ ಹೋಗಿದ್ದೆ, ಇನ್ನೂ ಅಲ್ಲೇ ಮಕ್ಕೊಂಡಾಳ ನೋಡ್ರಿ. ಹಿಂಗೈತಿ ಲೇಯರ್ ಕಟಿಂಗ್ ಅಂತೀವಿ ಏನ. ಪ್ರತಿ ಸಲನೂ ಪ್ರತಿ ಸಲ ಯು ಶೇಪ್ ಮಾಡ್ಕೊಂಬ ಮಾಡಿಸ್ಕೊಂಬಂದ್ಬಿಡ್ತಿದ್ದೆ, ಅದು ಒಂದಾಗ ಗೊತ್ತಿತ್ತು ನನಗೆ. ನಿಮ್ಮದು ಹೇರ್ಸ್ ತುಂಬ ಚೆನ್ನಾಗೈತಿ, ಲಾಂಗ್ ಇದ್ವಲ್ಲ, ಲೇಯರ್ ಕಟಿಂಗ್ ಮಾಡಿದ್ರೆ ಚಂದ ಆಕೈತಿ, ಮಾಡಿಸ್ಕೊರಿ ಈ ಸಲ ಚಂದ ಆಗುತ್ತೆ, ಚೇಂಜ್ ಇರುತ್ತೆ, ಮುಖನೂ ಕೂಡ ಚೇಂಜ್ ಕಾಣಿಸ್ತೈತಿ ಅಂದ್ರೆ. ಆಯ್ತು ಮಾಡಿರಿ ಅಂದೆ. ಮಾಡಿದ ಮೇಲೆ ಬೇಜಾರಾಗ್ಬಿಡ್ತು, ಎಷ್ಟೊಂದು ಕೂದ್ಲು ಹೋಯ್ತಲ್ಲ ಅಂತಂದು, ಎಷ್ಟೊಂದು ಕೂದ್ಲು ಹೋಯ್ತು ಅಂತ ಬೇಜಾರಾಯ್ತು. ಬಂದ ಮೇಲೆನೂ ಸೆಟ್ಟ ಆಗಿದ್ದಿಲ್ಲ ನನಗೆ ಎಷ್ಟೊಂದು ದಿವಸ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ನಾನು ಯಾವಾಗಲೂ ಸಿಂಪಲಾಗಿ ಇರ್ತೀನಿ, ಸಿಂಪಲಾಗಿ ಇಷ್ಟಪಡ್ತೀನಿ, ರೊಕ್ಕ ಇಷ್ಟಪಡ್ತೀನಿ. ಹಾಗಾಗಿ ಈ ರೀತಿ ಎಲ್ಲ ಹೇರ್ ಕಟ್ಟಿಂಗ್ ಇಷ್ಟ ಆಗಲ್ಲ, ಬಟ್ ಮಾಡ್ಯಾರ ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ದಿವ್ಸ ಅಡ್ಜಸ್ಟ್ ಆಗೋ ಮಟ್ಟ ಒಂಥರ ಅನ್ನಿಸ್ತಿರ್ತೈತಿ, ಅಡ್ಜಸ್ಟ್ ಆತಂದ್ರೆ ಆಮೇಲೆ ಸರಿ ಹೋಕ್ಕೈತಿ. ಈ ಥರ ಕ್ಲಿಪ್ ಹಾಕ್ಕೊಂಡಿನಿ. ಅವ್ರು ಹೇಳಿದ್ರು ಹಿಂಗೆ ತೊಗೊಂಬಿಟ್ಟು ಅದು ಯಾವುದೋ ಕ್ಲಿಪ್ ಅಂದರು, ಆ ಕ್ಲಿಪ್ ಹಾಕ್ಕೊಂಡ್ರೆ ಲೇಯರಾಗಿ ಕೂದಲು ಚೆನ್ನಾಗಿ ಕಾಣಿಸ್ತಾವಂದ್ರು. ನಾನು ಎಲ್ಲಿ ಹೋಗಲ್ಲ ಬರಲ್ಲ, ಮನ್ಯಾಗ ಇರ್ತೀನಿ, ಸಿಂಪಲ್ಲಾಗಿ ಈ ಥರ ಹಾಕ್ಕೊಂಬಿಡ್ತೀನಿ. ಅವ್ರು ಆ ಥರ ಹೇಳಿದರು ಬ್ಯೂಟಿ ಪಾರ್ಲರ್ನವ್ರು. ಓಕೆ, ಮಾತಾಡ್ಕೊತ ನಿಂದ್ರಕ್ಕೆ ಟೈಮ್ ಇಲ್ಲ. ಎಲ್ಲ ದೇವ್ರ ವಸ್ತುಗಳನ್ನ ತೊಗೊಂಡೋಗ್ತೀನಿ, ಸಿಂಕ್ ಹತ್ರ ತೊಗೊಂಡೋಗಿ ಕ್ಲೀನ್ ಮಾಡ್ಕೊಂಬರ್ತೀನಿ.
ಆವಾಗಲೇ ಹೇಳಕತ್ತಿದ್ನಲ್ಲ ವ್ಯೂಸ್ ಕಡಿಮೆ ಆಗ್ಯಾವು ಅಂತ ಹೇಳ್ಬಿಟ್ಟು. ತುಂಬ ವ್ಯೂಸ್ ಭಾಳ ಕಡಿಮೆ ಆಗಿಬಿಟ್ಟು ಎಲ್ಲರೂ ವಿಡಿಯೋ ಹಾಕ್ಲಾರ್ದಾಗ ವಿಡಿಯೋ ಯಾಕೆ ಹಾಕ್ತಾಯಿಲ್ಲ ಅಂತ ಕೇಳ್ತಾರೆ. ವಿಡಿಯೋ ಹಾಕಿದರೆ ವಿಡಿಯೋ ನೋಡಿ ಸಪೋರ್ಟ್ ಮಾಡೋಂಗಿಲ್ಲ. ಆಮೇಲೆ ದಿನಾಲೂ ಇದೇ ಬಿಡು ಅಂತ ಹೇಳ್ಬಿಟ್ಟು ಬಿಡ್ತಾರೋ ಏನೋ ಗೊತ್ತಿಲ್ಲ. ನನ್ನ ಲೈಫ್ ಸ್ಟೈಲ್ ಹಿಂಗಿರೋದ್ರಿಂದ ನಾನು ಅದನ್ನೇ ಶೇರ್ ಮಾಡಬೇಕಾಗತ್ತೆ, ಅದನ್ನು ಬಿಟ್ಟು ಇನ್ನೇನು ಶೇರ್ ಮಾಡೋಕ್ಕಾಗಲ್ಲ. ಆಮೇಲೆ ಕೆಲವೊಬ್ರಿಗೆ ಬೋರ್ ಆದರೂ ಆಗ್ಬೋದು ಅನಿಸುತ್ತೆ, ಹೇಳೋಕ್ಕಾಗಲ್ಲ. ಯಾಕಂದರೆ ಏನು ಕಾಮಿಡಿ ಇರೋಂಗಿಲ್ಲ, ಏನಿರಲ್ಲ. ಹಂಗಾಗಿ ಕೆಲವೊಬ್ರಿಗೆ ಇಷ್ಟ ಆಗಲ್ಲನ ಅನಿಸುತ್ತೆ. ಪರವಾಗಿಲ್ಲ, ಇಷ್ಟು ಜನನಾದರೂ ನೋಡಿ ನನಗೆ ಸಪೋರ್ಟ್ ಮಾಡ್ತಾರಲ್ಲ, ಒಂದೂವರೆ ಸಾವಿರ ಎರಡು ಸಾವಿರ ಜನ ಆದರೂ ನೋಡಿ ಸಪೋರ್ಟ್ ಮಾಡ್ತಾರಲ್ಲ ಅನ್ನೋ ಒಂದು ಖುಷಿಯಿಂದ ವಿಡಿಯೋ ಮಾಡ್ತಾ ಬಂದಿದ್ದೀನಿ ಇಷ್ಟು ದಿವಸದಿಂದ. ಮತ್ತು ಯಾಕೋ ಡೌನ್ ಆಯ್ತಲ್ಲ, ಮತ್ತು ಒಂಥರ ಬೇಜಾರಾಕೈತಿ. ಆದ್ರೂ ಬೇಜಾರಾದ್ರೂ ಪರವಾಗಿಲ್ಲ. ಹಿಂದಿನ ಅವಾಗೆಲ್ಲ ನಾನು ಬೇಜಾರಾಗಿ ವಿಡಿಯೋ ಮಾಡೋದು ಬಿಟ್ಟಿದ್ದು ನೋಡಿರಿ, ಹಂಗೆ ಈಗ ಬಿಡೋಕೆ ಹೋಗಂಗಿಲ್ಲ, ಮಾಡ್ತಾನೆ ಹೋಗ್ತೀನಿ. ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಮಾಡ್ಕೊತ ಹೋದ್ರಾಯ್ತು. ಬಂದಷ್ಟು ಬರಲಿ ಅಂತ ಹೇಳ್ಬಿಟ್ಟು ಮಾಡ್ತೀನಿ. ಬಂದಷ್ಟು ಬರಲಿ ಅಂತ ಅಂದ್ಕೊಂಡು ಕುಂದಿರ್ತೀನಿ, ಇಲ್ಲ ಅನ್ನಂಗಿಲ್ಲ. ಬಟ್ ಅಟ್ಲೀಸ್ಟ್ ಒಂದು ಸಾವಿರ ವ್ಯೂಸ್, ಒಂದೂವರೆ ಸಾವಿರ ವ್ಯೂಸ್ ಬಂದ್ರೂ ಏನೋ ಒಂದು ಖುಷಿ ಇರುತ್ತೆ ನಮಗಂತೂ. ನಾನು ಚಾನಲ್ ಸ್ಟಾರ್ಟ್ ಮಾಡಿ ಆಲ್ರೆಡಿ ಒಂದು ನಾಲ್ಕರಿಂದ ಐದು ವರ್ಷನ ಆಯ್ತನ ಫ್ರೆಂಡ್ಸ್. ಅಲ್ಲಿಂದ ಇಲ್ಲಿವರೆಗೂ ಮಾಡ್ಕೊತ ಬಂದೀನಿ. ಇದೇ ಹಣೆ ಬರನ ಐತಿ. ಒಂದಿಷ್ಟು ದಿನ ಚೆನ್ನಾಗಿ ವ್ಯೂಸ್ ಬರ್ತಾವೆ, ಒಂದಿಷ್ಟು ದಿನ ಪೂರ್ತಿ ವ್ಯೂಸ್ ಡೌನ್ ಆಗಿಬಿಡ್ತೈತಿ. ಹೇಳ ಅದು ಯಾಕೋ ಏನೋ ಗೊತ್ತಿಲ್ಲ ನನಗಂತೂ.
ಆಮೇಲೆ ಇವಾಗ ನೋಡಿರಿ, ಸಾಲ ಮಾಡಿ ಮೊಬೈಲ್ ತೊಗೊಂಬಿಟ್ಟೆ. ಮೊಬೈಲ್ ತೊಗೊಂಡು ನಮ್ಮ ಮನೆಯವ್ರೇನೋ ಕಟ್ಕೊತ ಹೊಕ್ಕಾರ, ಇಲ್ಲ ಅನ್ನಂಗಿಲ್ಲ. ಆದ್ರೆ ನನಗೂ ಒಂದದು ಮನ್ಸಿಗೆ ಬೇಜಾರು ಇರುತ್ತೆ ನೋಡಿರಿ, ಫೋನ್ ಹೊಸ ಫೋನ್ ತೊಗೊಂಡು ವೀಡಿಯೋ ಮಾಡಕತ್ತೀನಿ, ಇದರಿಂದ ನನಗೆ ಅದು ಇ ಎಮ್ ಐ ಕಟ್ಟೋಷ್ಟಾದರೂ ಬಂದರೆ ಸಾಕಪ್ಪ ಅಂತ ಮಾಡಕ್ಕೆ ನಿಂತೆ. ಬಟ್ ಅಷ್ಟೂ ಇಲ್ಲಲ್ಲ ಅನ್ನಿಸ್ಬಿಡ್ತೈತಿ ಒಂದೊಂದು ಸಲ. ಸುಮ್ಮನೆ ಹೊಸ ಫೋನ್ ಜಾಸ್ತಿ ದುಡ್ಡು ಕೊಟ್ಟು ತೊಗೋಬಾರ್ದಾಗಿತ್ತು ನಾನು ಅಂದ್ಕೊತೀನಿ. ಒಂದೊಂದು ಸಲ ಹಂಗೆ ಅನ್ಸುತ್ತೆ, ಒಂದೊಂದು ಸಲ ತೊಗೊಂಡಿದ್ದು ಏನು ವೇಸ್ಟ್ ಆಗಲ್ಲ ಬಿಡು, ಬರುತ್ತಲ್ಲ ಎಷ್ಟಾದರೂ ಆಗಲಿ, ಖಾಲಿ ಮನ್ಯಾಗ ಕುಂದ್ರೋದ್ಕಿಂತ ಇಲ್ಲೇ ದುಡ್ದು ಎಷ್ಟಾದರೂ ಬಂದಷ್ಟು ಬರಲಿ, ನಮ್ಮ ಖರ್ಚಿಗೆ ಆದ್ರೆ ಆಗುತ್ತಲ್ಲ. ಇವಾಗ ನನ್ನ ಫೋನ್ ಕೆಟ್ಟಿದ್ರೆ ನಮ್ಮ ಮನೆಯವ್ರು ನನಗೆ ಫೋನ್ ಕೊಡಿಸೇ ಕೊಡಿಸ್ತಿದ್ರು ನಂಗೆ ಯೂಸ್ ಮಾಡೋಕೆ. ಅದನ್ನೇ ಯೂಸ್ ಮಾಡುವಂಥ ಫೋನ್ನ ಈ ರೀತಿ ನಾನು ಅರ್ನಿಂಗಲ್ಲಿ ಒಂದು ಯೂಸ್ ಮಾಡ್ಕೊತೀನಿ ಅನ್ನೋ ಒಂದು ಖುಷಿ. ಸುಮ್ಮನೆ ಕ ಫೋನ್ ತೊಗೊಂಡು ನಾನು ಖಾಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋಂಗಿಲ್ಲ. ಏನೋ ಒಂದು ನನ್ನ ಕೈಲಾದಷ್ಟು ನಾನು ಅರ್ನಿಂಗ್ ಮಾಡ್ತಾಯಿದ್ದೀನಲ್ಲ, ಅದರಿಂದ ಬಂದಷ್ಟು ಬರಲಿ ಅನ್ನೋ ಒಂದು ಖುಷಿನೂ ಕೂಡ ಐತಿ. ಏನು ಮಾಡೋಕ್ಕಾಗಲ್ಲ ನೋಡಿರಿ, ಪ್ರತಿ ಸಲನೂ ಹಿಂಗೆ ಆಕೈತಿ ನನಗೆ. ನನಗೇನು ಗೊತ್ತಾ, ವೀಡಿಯೋ ಮಾಡಬೇಕಾದ್ರೆ ನನಗೆ ಫ್ಯಾಮ್ಲಿ ಮ್ಯಾಟರು, ಫ್ಯಾಮ್ಲಿಯಲ್ಲಿ ಆಗುವಂಥ ಜಗಳಗಳನ್ನು, ಆಮೇಲೆ ಏನೋ ಏನೋ ಒಂದು ಡೋಂಬರಾಟ ಮಾಡಿಕೊಂಡು ನಾಟಕ ಮಾಡಿಕೊಂಡು ಆ ಥರ ಎಲ್ಲ ವೀಡಿಯೋ ಮಾಡೋಕೆ ನಂಗೆ ಇಷ್ಟ ಆಗಲ್ಲ. ನನಗಂತೂ ಏನಿದ್ದರೂ ಲೈಫ್ ಹೆಂಗೈತಿ, ನಾವು ಹೆಂಗದೀವಿ, ಆಮೇಲೆ ಏನು ತಿಂತೀವಿ, ಏನು ಮಾಡ್ತೀವಿ, ಅದನ್ನು ಮಾತ್ರ ಶೇರ್ ಮಾಡ್ಕೊತೀನಿ. ಅದನ್ನು ಬಿಟ್ಟು ಇನ್ನು ಬೇರೆ ಏನೂ ಶೇರ್ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಆಗಲ್ಲ. ನಮ್ಮ ಫ್ಯಾಮ್ಲಿನಲ್ಲಿ ತುಂಬ ಮ್ಯಾಟ್ರ್ ಅದಾವು, ಹಾಗೆ ಹೇಳ್ಕೊತ ಕೂತ್ಕೊಂಡ್ರೆ ಇಡೀ ವರ್ಷನೂ ನಾನು ಹೇಳ್ಕೊಂಡು ವ್ಯೂಸ್ ಮಾಡಿಕೊಂಡು ಇದರಲ್ಲಿ ದುಡ್ಡು ಮಾಡ್ಬೋದು. ಬಟ್ ನಾನು ಯಾವುದನ್ನು ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ, ಅದು ನಂಗೆ ಇಷ್ಟನೂ ಇಲ್ಲ. ಅದನ್ನೆಲ್ಲ ಶೇರ್ ಮಾಡ್ಕೊಂಡು ದುಡಿಯೋದು ಅವಶ್ಯಕತೆ ಇಲ್ಲ ನೋಡಿರಿ, ಹೌದಿಲ್ಲ ರೀ. ಹಾಗಾಗಿ ನಾನು ಯಾವುದೇ ಫ್ಯಾಮ್ಲಿ ಮ್ಯಾಟ್ರ್ಗಳನ್ನು, ಜಗಳಗಳನ್ನು ಏನು ಶೇರ್ ಮಾಡ್ಕೊಳಂಗಿಲ್ಲ. ನಮ್ಮ ಮನೇಲೂ ಎಲ್ಲ ಐತಿ, ಜಗಳ ಐತಿ, ಖುಷಿ ಐತಿ, ಎಲ್ಲ ಐತಿ. ಅದನ್ನು ಅದನ್ನೆಲ್ಲ ನಾನು ಬದಿಗಿಟ್ಟು ನಮ್ಮದು ಲೈಫ್ ಸ್ಟೈಲ್ ಹೆಂಗೈತಿ ಅದನ್ನು ಮಾತ್ರ ತೋರಿಸ್ತೀನಿ. ಆಮೇಲೆ ಇನ್ನೊಂದು ಅನ್ಕೋಬೋದು ನೀವು, ಕ್ಯಾಮ್ರಾ ಮುಂದೆ ಒಂಥರ, ಕ್ಯಾಮ್ರಾ ಹಿಂದೆ ಒಂಥರ ಅಂತ ಅನ್ಕೋಬೇಡ್ರಿ. ಜಗಳ ಪಗಳ ಇದ್ದಾಗಂತೂ ನನಗೆ ವಿಡಿಯೋ ಮಾಡೋಕ್ಕೂ ಮನಸ್ಸು ಆಗಂಗಿಲ್ಲ. ಅವತ್ತೊಂದು ದಿನ ನನಗೆ ಅದೇನೋ ಒಂಥರ ಬೇಜಾರಾಗಿ ಬಿಟ್ಟಿರ್ತೀನಿ ವಿಡಿಯೋ ಮಾಡೋದು. ಅದನ್ನು ಅದು ಯಾವುದನ್ನು ಶೇರ್ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ ಫ್ರೆಂಡ್ಸ್. ಹಾಗಾಗಿ ನೋಡಿರಿ, ಅದಕ್ಕೆ ನನಗೆ ವ್ಯೂಸ್ ಅಷ್ಟು ಕಡಿಮೆ ಬರ್ತಾವೆ ಅನಿಸುತ್ತೆ. ಹೆಂಗೆಂಗೋ ವಿಡಿಯೋ ಮಾಡಿಕೊಂಡು ದುಡ್ಡು ಮಾಡೋಕೆ ನಂಗೆ ಇಷ್ಟ ಇಲ್ಲ. ಅದಕ್ಕೆ ಹೆಂಗೈತಿ ಹಂಗೆ ತೋರಿಸ್ಕೊಂಡು ಹೋಗ್ತೀನಿ ಅಷ್ಟೇ ಸಾಕು ನನಗೆ. ಈಗ ನೋಡ್ಬೋದು, ಮಾತಾಡ್ಕೊತ ಮಾತಾಡ್ಕೊತ ಶುಕ್ರವಾರ ಸಾಯಂಕಾಲ ದಿವಸನ ನಾನು ಎಲ್ಲ ದೇವ್ರ ವಸ್ತುಗಳನ್ನು ಕ್ಲೀನ್ ಮಾಡಿಕೊಂಡು ಮತ್ತು ಮಾಡಿ ಅವನ್ನೆಲ್ಲ ಒರೆಸಿ ಇಟ್ಟೆ. ಇಟ್ಟ ಮೇಲೆ ಫಸ್ಟು ಇನ್ನೂ ಬೆಳಕಿತ್ತು, ಬೆಳಕಿರೋದ್ರೊಳಗೆ ಹೊಸಲಿ ಪೂಜೆ ಮಾಡಿ ರಂಗೋಲಿ ಹಾಕಿಬಿಟ್ರಾಯ್ತು ಅಂತ ಹೇಳ್ಬಿಟ್ಟು ಫಸ್ಟ್ ಹೊಸಲಿ ಪೂಜೆ ಮಾಡಿ ರಂಗೋಲಿ ಹಾಕ್ಕೊಂಡೆ, ಹಾಕಿದೆ. ನೋಡ್ಬೋದು ಇನ್ನೂ ಬೆಳಕೈತಿ, ಬಟ್ ಆರು ಗಂಟೆ ಆರೂವರೆನ ಆಗಿತ್ತು ಟೈಮು. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳೋದ್ರೊಳಗೆ ಈಗ ನೋಡಿರಿ ಒರೆಸಿದ್ನೆಲ್ಲ ಅವನ್ನೆಲ್ಲ ಮುಚ್ಚಿಟ್ಟಿನಿ ಒಂದು ಬಟ್ಟೆಯಿಂದ. ಈಗ ದೇವ್ರ ಫೋಟೋಗಳನ್ನು ಅವು ಎಲ್ಲ ತೆಗೆದ್ಬಿಟ್ಟು ದೇವ್ರ ಮನೆ ಒರೆಸ್ಕೋಬೇಕು. ದೇವ್ರ ಮನೆ ಒರೆಸ್ಕೊಂಬಿಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹೋದ ವಾರ ಮಾಡಿದ್ದೆ, ಆದ್ರೂ ಈ ವಾರ ಬಿಡೋಕೆ ಮನಸ್ಸೇ ಆಗಲಿಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಹಾಗೆ ದೀಪ ಹಚ್ಚೋದು ಬೇಡ, ಶ್ರಾವಣ ಶುಕ್ರವಾರ ಅದು ಮೊದಲನೇ ಶುಕ್ರವಾರ ಶ್ರಾವಣ ಮಾಸದ್ದು ಅಂತ ಹೇಳ್ಬಿಟ್ಟು ಬಿಡೋಕೆ ಮನಸ್ಸಾಗಲಿಲ್ಲ ನನಗೆ. ಮಧ್ಯಾಹ್ನ ಅಂದ್ಕೊಂಡಿದ್ದೆ, ಯಪ್ಪ ಯಾರು ಮಾಡ್ತಾರೆ ವಾರ ವಾರ ಎಲ್ಲ ಕ್ಲೀನ್ ಮಾಡಿಕೊಂಡು ಮಾಡಿ ಸುಸ್ತಾಗದೆ ಯಾರಿಗೆ ಬೇಕಾಗೈತಿ ಅಂತ ಹೇಳ್ಬಿಟ್ಟು ಏನೋ ಒಂಥರ ಬೇಜಾರು ಮಾಡ್ಕೊಂಡು ಬೇಡ ಬೇಡ ಅಂದ್ಕೊಂಡಿದ್ದೆ. ಆದ್ರೂ ತಲೆಗೆ ಬಂದ್ಬಿಡ್ತದೆ, ಬೇಡ ಬೇಸರ ಮಾಡ್ಕೊಂಡು ಕುಂದ್ರೋದು ಬೇಡ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಬೇಗ ಬೇಗ ಮಾಡ್ಕೋಬೇಕು ಅಂಥೇಳಿ ಮತ್ತು ಅದು ನನ್ನ ಮನ್ಸಿಗೆ ಬಂತು. ಮನೆ ಇದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕು ಅಂತೇಳ್ಬಿಟ್ಟು ಬಂತು ಮನಸ್ಸಿಗೆ. ಪ ಹೊತ್ತಾದರೂ ಪರವಾಗಿಲ್ಲ, ಒಟ್ಟು ಮಾಡೋ ಕೈಲೇ ನೀಟಾಗಿ ಮಾಡಿದ ಮಾಡಿದ್ರಾಯ್ತು ಅಂಥೇಳಿ ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಆದ್ರೂ ಚೆನ್ನಾಗಾಯ್ತು ಪೂಜೆ ಮಾತ್ರ, ಸಖತ್ತಾಗಿತ್ತು. ಅದು ಸಾಯಂಕಾಲ ಟೈಮ್ ಗೋಧೂಳಿ ಸಮಯ ಅಂತಾರೆ. ಅದು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪೂಜೆ ಹೆಂಗೆ ಮಾಡ್ತೀವಿ ಒಳ್ಳೇದಾಗುತ್ತಾ ಅಂತಾರೆ ನೋಡಿರಿ, ಹಾಗೇನೆ ಸಾಯಂಕಾಲನೂ ಕೂಡ ಅದೇ ಅಷ್ಟೇ ಒಳ್ಳೆ ಒಂದು ಟೈಮ್ ಇರುತ್ತಂತ ಗೋಧೂಳಿ ಸಮಯ. ಅದು ಕೂಡ ತುಂಬ ಒಳ್ಳೆಯದು ಲಕ್ಷ್ಮೀ ಪೂಜೆ ಮಾಡೋಕೆ. ಎಲ್ಲರೂ ಶುಕ್ರಗೌರಿ ಪೂಜೆ ಮಾಡ್ತಾರೆ ಶ್ರಾವಣ ಮಾಸದಲ್ಲಿ. ನಾನು ಆ ಥರ ಏನು ಬೇರೆ ಬೇರೆ ವ್ರತಗಳನ್ನು ಮಾಡೋಕ್ಕೆ ಹೋಗಲ್ಲ. ನಾ ಮಾಡೋದೊಂದೇ ಪೂಜೆ, ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡ್ಕೊತೀನಿ ಅಷ್ಟೇ. ಬೇರೆ ಕಳಸ ಇಟ್ಟು ಪೂಜೆ ಗೀಜೆ ಎಲ್ಲ ಮಾಡೋಕ್ಕೆ ಹೋಗಂಗಿಲ್ಲ. ಮನೆಯಲ್ಲಿರುವಂಥ ಲಕ್ಷ್ಮೀ ಕಳಸನ ಇಟ್ಟಿರ್ತೀನಲ್ಲ, ಅದನ್ನೇ ಪೂಜೆ ಮಾಡ್ಕೊತೀನಿ. ನೋಡ್ಬೋದು ಈಗ ಆಲ್ರೆಡಿ ಹೊರಗಡೆನೂ ಕೂಡ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಈಗ ಧೂಪ ಹಾಕ್ತಾಯಿದ್ದೀನಿ. ಸಾಂಬ್ರಾಣಿ ಅಂತಾರೆ ನೋಡಿರಿ, ನಮ್ಮ ಕಡೆ ಧೂಪ ಅಂತೀವಿ ನಾವು. ಅದನ್ನು ಬೆಳಗ್ತಾ ಇದ್ದೀನಿ. ಕಪ್ಪಲ್ಲಿ ಕಪ್ಪಲ್ಲಿ ಬರುತ್ತೆ ನೋಡಿರಿ ಸಾಂಬ್ರಾಣಿ, ಅದನ್ನು ಬೆಳಗ್ತಾ ಇದ್ದೀನಿ ಹೊರಗಡೆನೂ ಕೂಡ. ಅದು ಜಾಸ್ತಿ ಇದಾಗಿದ್ದಿಲ್ಲ, ಸುಟ್ಟಿದ್ದಿಲ್ಲ, ಹಾಗಾಗಿ ಸ್ವಲ್ಪ ಹೊಗೆ ಬರ್ತಾಯಿತ್ತು. ಆಮೇಲೆ ಅದು ಉರಿತಾ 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 ಚೆನ್ನಾಗಿ ಬರ್ತೈತಿ. ಅದ್ರದ್ದು ಹೊಗೆ ಮತ್ತು ಪರಿಮಳ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಅದ್ರ ಪರಿಮಳ ಮನೆ ಅಂತೂ ಘಮ ಘಮ ಅಂತಿರ್ತೈತಿ. ಒಂದು ಪಾಸಿಟಿವ್ ವೈಬ್ ಇರುತ್ತೆ ನೋಡಿರಿ ಮನ್ಯಾಗಂತೂ ಈ ರೀತಿ ಪೂಜೆ ಮಾಡೋದ್ರಿಂದ. ಮನ್ ಮನೆಯಲ್ಲಿರುವಂಥ ಎಲ್ಲ ನೆಗೆಟಿವ್ ಎನರ್ಜಿ ಹೊರಗೆ ಹೋಗ್ತೈತಿ ಅಂತ ಹೇಳ್ತಾರೆ ಧೂಪ ಹಾಕೋದ್ರಿಂದ. ಆಮೇಲೆ ಮನೇಲಿ ತು ಇದು ತುಪ್ಪದ ದೀಪ ಹಚ್ಚೋದ್ರಿಂದನೂ ಕೂಡ ಅಷ್ಟೇ ಮನೆಯೆಲ್ಲ ಘಮ ಘಮ ಅಂತಿರ್ತೈತಿ, ಎಷ್ಟು ಚೆನ್ನಾಗಿರುತ್ತೆ ಅದು ಒಂದು ವೈಬು ತುಂಬ ಚೆನ್ನಾಗಿರ್ತೈತಿ ಫ್ರೆಂಡ್ಸ್. ಹಾಗಾಗಿ ಮಾಡೇ ಬಿಟ್ರಾಯ್ತು ಅಂತ ಹೇಳ್ಬಿಟ್ಟು <laughs> ಮಾಡೇ ಬಿಟ್ಟೆ ಫ್ರೆಂಡ್ಸ್. ನೋಡಿರಿ, ನಮ್ಮ ಮನೆಯವರು ವಿಡಿಯೋ ಮಾಡಿ ಕೊಡಕತ್ತಿದ್ರು, ಹೇಳಿದೆ ವಿಡಿಯೋ ಮಾಡಿರಿ ಅಂಥೇಳಿ. ಮಾಡಕತ್ತಾರ ಅವರು ಕೂಡ. ನಮಿತ ಓದ್ಕೊತಾ ಇದ್ಲು, ಆಕಿದ್ರೆ ಆಕಿಗೆ ಹೇಳ್ತೀನಿ. ಆಕಿ ಓದೋದು ಬರೆಯೋದು ಬಿಡಿಸಿ ನಾನು ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡಬಾರವ ಅಂತ ಕರೆಯೋದಿಲ್ಲ. ಆಕಿ ಏನಾದರೂ ಫ್ರೀ ಆಗಿದ್ದಾಳ ಅಂದ್ರೆ ಅಷ್ಟೇ ವಿಡಿಯೋ ಮಾಡಿಕೊಡು ಅಂತಂದು ಕೇಳ್ತೀನಿ, ಇಲ್ಲಾಂದ್ರೆ ಟ್ರೈಪಾಡ್ನಾಗ ಹಾಕಿ ಮಾಡ್ತೀನಿ. ನಮ್ಮ ಮನೆಯವರಿದ್ರೆ ಅವರು ಮಾಡಿಕೊಡ್ತಾರೆ. ನೋಡ್ಬೋದು, ಈಗ ಕರ್ಪೂರದ ಆರತಿ ಮಾಡ್ತಾ ಇದ್ದೀನಿ ಲಾಸ್ಟಲ್ಲಿ. ಕರ್ಪೂರದ ಆರತಿ ಮಾಡಿ ಹೋದ ವಾರ ಇಟ್ಟಿದ್ನೆಲ್ಲ ಕಾಯಿ ಕಳ್ಸಕ್ಕೆ, ಆ ಕಾಯಿನ ಒಡಿತೀನಿ ಮತ್ತು ಹೊಸ ಕಾಯಿ ಇಟ್ಟು ಕಳಸ ಕುಂದರ್ಸಿ ಪೂಜೆ ಮಾಡ್ತೀನಿ. ಈಗ ಆಲ್ರೆಡಿ ನಾನು ಕಳಶನ ಹೆಂಗೆ ಕುಂದ್ರಿಸ್ತೀನಿ, ಯಾವ ರೀತಿ ಕಳಶ ಕುಂದ್ರಿಸಿ ಪೂಜೆ ಮಾಡ್ತೀನಿ ಅದನ್ನು ಇದು ಆಷಾಢ ಮಾಸದ ಮೊದಲನೇ ಶುಕ್ರವಾರ ಪೂಜೆ ಮಾಡಿದ್ದು ನೋಡಿರಿ, ಎರಡನೇ ಶುಕ್ರವಾರ ಅವತ್ತು ಶೇರ್ ಮಾಡ್ಕೊರಿ, ನೀವು ಹೆಂಗೆ ಪೂಜೆ ಮಾಡ್ತೀರಿ ಅದನ್ನು ಶೇರ್ ಮಾಡಿರಿ ಅಂತಂದು ಹೇಳಿದರು. ಹಾಗಾಗಿ ಅವತ್ತು ಶೇರ್ ಮಾಡಿದ್ದೀನಿ. ಪದೇ ಪದೇ ಅದನ್ನೇ ತೋರ್ಸೋಕ್ಕೂ ಆಗಲ್ಲ ನೋಡಿರಿ. ಹಾಗಾಗಿ ಮತ್ತು ಕೆಲವೊಬ್ರಿಗೆ ಬೇಜಾರಾಕೈತಿ. ಎಲ್ಲರೂ ಆಲ್ಮೋಸ್ಟ್ ಗೊತ್ತಿರೋರು ಚೆನ್ನಾಗೇ ಪೂಜೆ ಮಾಡ್ತಾರೆ. ಎಲ್ಲರೂ ಒಂದೇ ಥರ ಮಾಡೋಂಗಿಲ್ಲ ಪೂಜೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಬಟ್ ಕಳಸ ಕುಂದ್ರಸೋದಂತೂ ಎಲ್ಲರೂ ಒಂದೇ ಥರನಾಗಿನ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ನನಗಂತೂ, ನನಗೆ ಗೊತ್ತಿದ್ದಷ್ಟು ನಾನು ತಿಳ್ಕೊಂಡಿರುವಷ್ಟು ಪೂಜೆನ ನಾನು ಮಾಡ್ತೀನಿ ಫ್ರೆಂಡ್ಸ್.
ರೀ. ಪೂಜೆ ಆಯಿತು, ಪೂಜೆ ಮುಗಿಸ್ಬಿಟ್ಟು ಕುತ್ಕೊಂಡಿನಿ. ನಮ್ಮ ನವ್ಯನೂ ಇಲ್ಲೇ ಕುಂತಾಳ ನೋಡ್ರಿ. ನವ್ಯ ಇಲ್ಲಿ ತಾಯ್ತ ಕಟ್ಕೊಂಡು ನೋಡ್ರಿ, ಕನಕದುರ್ಗ ದೇವಸ್ಥಾನದ್ದು. ಈಕಿಗೊಂದು ಆಕಿಗೊಂದು. ಹಾಂ, ಅವರಪ್ಪ ಎರಡ ತೊಗೊಂಬಂದಾರ, ಇಬ್ರಿಗೆ ಮಕ್ಕಳಿಗೆ ಕಟ್ಟಿದ್ರು. ಎರಡಕ್ಕೆ ಎರಡುನೂರು ರೂಪಾಯಿ ಅಂತ, ಒಂದಕ್ಕೆ ಎರಡುನೂರ ಏನು ಎರಡಕ್ಕೆ ಎರಡುನೂರು. ಇಷ್ಟೊತ್ತನ ಸೈಲೆಂಟಾಗಿ ಕುಂತಾಳೆ, ಈಗ ಸ್ಟಾರ್ಟ್ ಮಾಡಿ ನೋಡ್ರಿ. ಪೂಜೆ ಆಯಿತು, ಮುಗೀತು. ಕುಂತೆ, ಈಗ ಒಂದು ಸ್ವಲ್ಪ ಕುಂತೀನಿ, ನೋಡೋಣ ಏನ ಇದು. ಹಾಗೆ ಇವತ್ತಿನ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು, ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ನಾಳಿನ ವೀಡಿಯೋನ ಮತ್ತೆ ಶೇರ್ ಮಾಡ್ಕೊತೀನಿ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇಲ್ಲಿವರೆಗೂ ನನ್ನ ಚಾನೆಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡಿರಿ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.